ಈ ಸಮಾಜಕ್ಕೆ ಚಿರಋಣಿ. ಯಾಕೆ ಅಂತಂದರೆ ಇಂಥ ಅವಕಾಶಗಳು ಸಿಗೋದು ಕಡಿಮೆ. ಬಟ್ ನನಗೆ ಅತ್ಯಂತ ಹೆಚ್ಚಿನ ಅವಕಾಶನ ನನ್ನ ಸ್ನೇಹಿತರು, ಟೀಚರ್ಸು ಎಸ್ಪೆಷಲಿ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ಹಾಗಾಗಿ ನಾನು ನಮ್ಮ ಬದುಕಿನುದ್ದಕ್ಕೂ ಕೂಡ ಅವರೆಲ್ಲರೂ ಕೂಡ ಚಿರಋಣಿಯಾಗಿರ್ತೀವಿ, ಅವ್ರ ಸೇವೆ ಮಾಡ್ತೀವಿ. ಎಂದೆಂದೂ ಕೂಡ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೋಸ್ಕರ ನಮ್ಮ ಸಂಪೂರ್ಣ ಇಡೀ ನಮ್ಮ ಜೀವನ ಏನಿದೆ ಅದನ್ನ ಮುಡುಪಾಗಿ ಇಟ್ಕೊಂಡು ಹೋಗ್ಬೇಕು ಅನ್ನುವಂಥ ದೃಢ ಸಂಕಲ್ಪನ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ನಡ್ಕೊಂಡಿದ್ದೀವಿ, ಮುಂದೆನೂ ಕೂಡ ನಡ್ಕೊಳ್ತೀವಿ.
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದೆ ಸರ್?
ಎಲ್ಲರಿಗೂ ಒಳ್ಳೇದಾಗಲಿ. ಏನೂ ಕಾರ್ಯಕ್ರಮ ಹಾಕೊಂಡಿಲ್ಲ. ಸಣ್ಣ ಪುಟ್ಟದಾಗಿ ಇವೆಲ್ಲ ಹೇಳ್ಕೊಳ್ಳೋಂಥವೇನಲ್ಲ, ಹೇಳಿದ್ದೆಲ್ಲ ನಾವು ಹೇಳಕ್ಕೆ ಹೋಗಲ್ಲ, ಮಾಡಿದ್ದೆಲ್ಲ ಆಯ್ತಲ್ಲ. ಏನೇನು ಮಾಡುವ ಸಮಾಜದಲ್ಲಿ ನಮ್ಗೆ ಏನೇನು ಆಗುತ್ತೆ ಅದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಮುಂದೆ ಸಾಕ್ತಾ ಇರ್ತೀವಿ.
ಕ್ಷೇತ್ರದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕ್ಷೇತ್ರ?
ಎಲ್ಲರಿಗೂ ಒಳ್ಳೇದಾಗಬೇಕು. ದೇವ್ರ ಹತ್ರ ನಾನು ಇವತ್ತು ಪೂಜೆ ಮಾಡಿಸಿದ್ದೀನಿ. ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಸಮಸ್ತ ಕರ್ನಾಟಕ ನಾಡಿಗೆ ಆ ತಾಯಿ ಭುವನೇಶ್ವರಿ ನಮ್ಮ ಮದ್ದೂರಮ್ಮ ಒಳ್ಳೇದು ಮಾಡಲಿ ಅಂತೇಳಿ ಇವತ್ತು ಪೂಜೆ ಮಾಡಿಸ್ಕೊಂಬಂದಿದ್ದೀನಿ. ಈ ಸಮಸ್ತ ನಾಗರಿಕ ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು, ಒಳ್ಳೇದಾಗಬೇಕು.
ಆತ್ಮೀಯ ನಲ್ಮೆಯ ಪ್ರೀತಿಯ ಸ್ನೇಹಿತರಾದಂಥ Puttanna MLC ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ತಮ್ಮಲ್ಲಿ ಶುಭವನ್ನು ಕೋರ್ತಾ ಇದ್ದೀನಿ. ಇಂತಿ ವೆಂಕಟರಾಮೇಗೌಡ, ರಾಜ್ಯ ಒಕ್ಕಲಿಗರ ಸಂಘ ನಿರ್ದೇಶಕರು. ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಎಲ್ಲ ಸಕಲ ಬಾಂಧವರಿಗೂ ಕೂಡ ತಿಳಿಸ್ತಾ ಇದ್ದೀವಿ.
ನಮ್ಮ ಆತ್ಮೀಯರಾದ ನಮ್ಮ ತಾಲೂಕಿನ ಕಣ್ಮಿಣಿ ಅವರು ಸದಾ ಶಿಕ್ಷಕರ ಸದಾ ಏಳಿಗೆಯನ್ನು ಬಯಸ್ತಕ್ಕಂಥ ನಮ್ಮ ಪುಟ್ಟಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಮತ್ತು ನಮ್ಮ ಗೌರಿ ಹಬ್ಬದ ಗಣೇಶದ ಪ್ರಯುಕ್ತ ಅವರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಅಂತ ನಾನು ಈ ಮೂಲಕ ಚನ್ನಪಟ್ಟಣ ತಾಲೂಕಿನ ಒಂದು ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯಾಗಿ ಕೇಳ್ಕೊಳ್ತಾ ಇದ್ದೀನಿ.
ವಿಶೇಷವಾಗಿ ಇವತ್ತು ಮಾನ್ಯ MLCಗಳಾಗಿರ್ತಕ್ಕಂಥ ಶಿಕ್ಷಕರ ಕಣ್ಮಣಿ, ಶಿಕ್ಷಕರ ಆಶಾಕಿರಣ, ಶಿಕ್ಷಕರ ನೋವು ನಲಿವುಗಳಿಗೆ ಸ್ಪಂದಿಸುವಂತಹ ಮೇಧಾವಿ ನಾಯಕರು, ರಾಜ್ಯ ಕಂಡ ಅಪರೂಪದ ರಾಜಕಾರಣಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಶ್ರೀಯುತ ಪುಟ್ಟಣ್ಣ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ.
ಸರಿ, ಇವತ್ತು ಪುಟ್ಟಣ್ಣ ಸರ್ ಅದ್ದೂರಿಯಾಗಿ ಬರ್ತಡೇ ಮಾಡ್ತಾರೆ, ತಾವೇನು ಹೇಳ್ತೀರಾ?
ಪುಟ್ಟಣ್ಣನವರ ಒಂದು ಜನ್ಮದಿನಾಚರಣೆ ನಮಗೆ ತುಂಬ ಸಂತೋಷ ಆಗುತ್ತೆ. ನಮ್ಮ ತುಂಬ ಆತ್ಮೀಯ ಸ್ನೇಹಿತರು, ಒಬ್ಬ ರೈತನಾಗಿ, ರೈತನ ಮಗನಾಗಿ, ಚನ್ನಪಟ್ಟಣ ತಾಲೂಕು ಒಬ್ಬ ರೈತನ ಮಗನಾಗಿ, ವಿದ್ಯಾರ್ಥಿ ನಾಯಕನಾಗಿ ಒಂದು ಅವರ ಛಾಪನ್ನು ಇವತ್ತು ರಾಜ್ಯಾದ್ಯಂತ ಇದು ಉಪನ್ಯಾಸಕರಿಗೆ ಮತ್ತು ಟೀಚರ್ಗಳಿಗೆ ಆ ಒಂದು ಅವರದ್ದು ಒಂದು ಧ್ವನಿಯಾಗಿ ನಿಂತಿದ್ದಾರೆ. ಅವ್ರ ಹುಟ್ಟುಹಬ್ಬಕ್ಕೆ ನಾವೆಲ್ಲ ಹೃತ್ಪೂರ್ವಕವಾಗಿ, ನಾವು ಅವ್ರ ಸ್ನೇಹಿತರುಗಳು, ನಾವೆಲ್ಲ ಕಾಲೇಜಿಂದ ಸಹಪಾಠಿಗಳು, ಅವತ್ತಿಂದ ಒಂದು ಒಳ್ಳೆಯ ಒಂದು ಇದನ್ನು ರೂಢಿಸ್ಕೊಂಡು ಬಂದಿದ್ದಾರೆ. ಅವ್ರು ಶುಭ ಆಗಲಿ ಅಂತ ನಾವು ಶುಭ ಕೋರ್ತಾ ಇದ್ವಿ. ಗೌರಿ ಗಣೇಶ ಹಬ್ಬ ಸಹ ಶುಭಾಶಯಗಳನ್ನು ಕೋರ್ತಾ ಇದ್ವಿ ಸರ್.
ಮೊದಲಿಗೆ ಪುಟ್ಟಣ್ಣನವರ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳುತ್ತೇನೆ. ದೇವರು ಮಂಜುನಾಥ ಸ್ವಾಮಿ ಅವರಿಗೆ 100 ಕಾಲ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರು ಸ್ನೇಹಜೀವಿ, ಒಳ್ಳೆ ನಗುಮುಖದ ಪುಟ್ಟಣ್ಣನವರು. ಅವರು ಚಿರಕಾಲ ನಗ್ನಗ್ತಾ ಚೆನ್ನಾಗಿರಲಿ, 100 ಕಾಲ ದೇವರು ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ನಾಡಿನ ಸಮಸ್ತ ಜನತೆಗೆ.